ಪನೀರ್ ಮೃದುವಾಗಿಸುವ ವಿಧಾನ. ತಿನ್ನಲು ರುಚಿಯಾಗಿರುವ ಪನೀರ್ ಖಾದ್ಯಗಳಲ್ಲಿ ಕೆಲವೊಮ್ಮೆ ಪನೀರ್ ಕ್ಯೂಬ್ಗಳು ಗಟ್ಟಿಯಾಗಿರುತ್ತವೆ ಅಥವಾ ರಬ್ಬರ್ನಂತಿರುತ್ತವೆ. ಇದು ಮೃದುವಾಗಿದ್ದಷ್ಟು ಖಾದ್ಯ ರುಚಿಯಾಗಿರುತ್ತದೆ. ಕೆಲವು ಸುಲಭ ವಿಧಾನಗಳ ಮೂಲಕ ಪನ್ನೀರನ್ನು ಮೃದುವಾಗಿಸಬಹುದು. ಪನೀರ್ ಕ್ಯೂಬ್ಗಳನ್ನು ತವಾದಲ್ಲಿಟ್ಟು ಮಧ್ಯಮ ಉರಿಯಲ್ಲಿ ಎರಡು ಮೂರು ನಿಮಿಷ ಬೇಯಿಸಿ. ಇದರಿಂದ ಅದು ಹದವಾಗಿ ಬೆಂದು ಹೊಂಬಣ್ಣ ತಾಳುತ್ತದೆ. ಕಡಿಮೆ ಉರಿಯಲ್ಲಿ ಬೇಯಿಸಿದರೆ ಬೇಯುವ ಅವಧಿ ಹೆಚ್ಚಾಗಿ ರಬ್ಬರ್ನಂತಾಗುತ್ತದೆ. ಪನೀರ್ ಬೆಂದ ತಕ್ಷಣ ಅದನ್ನು ಉಪ್ಪು ನೀರಿಗೆ ಹಾಕಿ ಕನಿಷ್ಠ ಇಪ್ಪತ್ತು ನಿಮಿಷ ನೆನೆಸಿಡಿ. ಇದರಿಂದ ಪನೀರ್ ತೇವಾಂಶಭರಿತವಾಗಿ ಮೃದುವಾಗುತ್ತದೆ. ಯಾವಾಗಲೂ ತಾಜಾ ಪನೀರನ್ನೇ ಖರೀದಿಸಿ, ಇದು ಮೃದುವಾಗಿರುತ್ತದೆ. ಪ್ಯಾಕೆಟ್ನಲ್ಲಿರುವ ಪನೀರ್ ಕೊಳ್ಳುವಾಗ ಅದರ ಮ್ಯಾನುಫ್ಯಾಕ್ಚರಿಂಗ್ ದಿನಾಂಕ ನೋಡಿ ತಾಜಾತನ ಪರೀಕ್ಷಿಸಿ. ಪ್ಯಾನಲ್ಲಿ ಪನೀರ್ ಕ್ಯೂಬ್ಗಳನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಬೇಯಿಸಿ. ತುಂಬ ಪ್ರಮಾಣದಲ್ಲಿ ಹಾಕಿದರೆ ಎಲ್ಲ ಕ್ಯೂಬ್ಗಳು ಸಮಾನವಾಗಿ ಬೇಯುವುದಿಲ್ಲ. ಸ್ವಲ್ಪ ಎಣ್ಣೆಯ ಅಗತ್ಯವಿರುವ ನಾನ್ಸ್ಟಿಕ್ ತವಾದಲ್ಲಿ ಪನೀರನ್ನು ಹುರಿಯಿರಿ. ಎಣ್ಣೆ ಜಾಸ್ತಿಯಾದರೆ ಪನೀರ್ ಗಟ್ಟಿಯಾಗುತ್ತದೆ. ಗ್ರೇವಿಗೆ ಹಾಕುವ ಪನೀರನ್ನು ಕೊನೆಗೆ ಹಾಕಿ. ಮೊದಲೇ ಹಾಕಿದರೆ ಪನೀರ್ ಜಾಸ್ತಿ ಬೆಂದು ಗಟ್ಟಿಯಾಗಿ ರುಚಿಗೆಡುತ್ತದೆ. ಪನೀರನ್ನು ಹುರಿಯುವ ಮೊದಲು ಅದನ್ನು ಮೊಸರು, ಕೆನೆ ಅಥವಾ ಹಾಲು, ಸಾಂಬಾರ್ ಪದಾರ್ಥಗಳ ಮಿಶ್ರಣದಲ್ಲಿ ಮ್ಯಾರಿನೇಟ್ ಮಾಡಿದರೆ ಪನೀರ್ ಮೃದುವಾಗುತ್ತದೆ ಹಾಗೂ ವಿಶಿಷ್ಟ ರುಚಿ ಬೀರುತ್ತದೆ. ಪನೀರ್ ಕ್ಯೂಬ್ಗಳನ್ನು ಹುರಿಯುವ ಬದಲು ಗ್ರೀಡಲ್ ಪ್ಯಾನ್ನಲ್ಲಿ ಗ್ರಿಲ್ ಮಾಡಿದರೆ ಮೃದುವಾಗಿರುತ್ತದೆ.